ಕೆರೆಗೋಡಿನಿಂದ ಬೆಂಗಳೂರಿನ ಶಿವಾಜಿನಗರಕ್ಕೆ ಧ್ವಜ ದಂಗಲ್ ಶಿಫ್ಟ್ ಆಗಿದೆ. ಶಿವಾಜಿನಗರದ ಚಾಂದಿನಿ ಚೌಕ್ನಲ್ಲಿ ಹಾರಾಡ್ತಾ ಇದ್ದಂಥ ಹಸಿರು ಧ್ವಜಕ್ಕೆ ಕೊಕ್ಕೊಡಲಾಗಿದೆ. ಫುಲ್ ಟೈಟ್ ಸೆಕ್ಯೂರಿಟಿ ಇತ್ತು ಶಿವಾಜಿನಗರದಲ್ಲಿ. ಒಂದು ಧ್ವಜಸ್ತಂಭದ ಮೇಲೆ ಹಲವಾರು ದಿನಗಳಿಂದ ಹಸಿರು ಬಾವುಟ ಇತ್ತು. ಅದನ್ನು ಗಮನಿಸಿದಂಥ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಸರ್ಕಾರದ ಗಮನಕ್ಕೆ ಬಂದ ನಂತರದಲ್ಲಿ ಫುಲ್ ಟೈಟ್ ಸೆಕ್ಯೂರಿಟಿಯಲ್ಲಿ ಹಸಿರು ಧ್ವಜವನ್ನು ಕೆಳಗಿಳಿಸಿದ್ದಾರೆ. ಬಿಬಿಎಂಪಿಯ ಧ್ವಜಸ್ತಂಭದಲ್ಲಿ ಹಾರಾಡ್ತಾ ಇದ್ದಂಥ ಹಸಿರು ಧ್ವಜದ ಜಾಗದಲ್ಲಿ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ಭಾರತದ ಹೆಮ್ಮೆಯ ಧ್ವಜವನ್ನು ಕಟ್ಟಲಾಗಿದೆ, ಹಾರಿಸಲಾಗಿದೆ. ಈ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಟ್ವೀಟ್ ಮಾಡಿದ್ರು. ವಿವಾದ ಭುಗಿಲೇಳ್ತಾ ಇದ್ದಂತೆ ಹಸಿರು ಬಾವುಟದ ಜಾಗದಲ್ಲಿ ರಾಷ್ಟ್ರ ಧ್ವಜ ಈಗ ರಾರಾಜಿಸ್ತಾ ಇದೆ. ಯಾವುದೇ ರೀತಿಯ ಪ್ರಚೋದನೆ, ಗಲಾಟೆ, ಘರ್ಷಣೆ ಆಗದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿದ್ದರು.
ಒಂದು ಫ್ಲಾಗ್ ಇತ್ತು, ಅದು ಯಾವಾಗ ಹಾಕಿದೆ ಗೊತ್ತಿಲ್ಲ. ಮೊದಲೇ ಮೂವತ್ತು ನಲ್ವತ್ತು ವರ್ಷದಿಂದ ಹಾಕಿದ್ದಾರೆ, ಐವತ್ತು ವರ್ಷ ಇರಬೇಕು. ಆ ಪೋಲನ್ನು ಬ್ರಿಟಿಷ್ ಗೌರ್ಮೆಂಟ್ ಹಾಕಿರೋದು, ಆವಾಗ ನಿಂದು ಇದೆ, ನೂರು ವರ್ಷ ಆಗಿರ್ಬೋದು ಅದು. ಆದಮೇಲೆ ದರ್ಗಾ ಬಾವುಟ ಇತ್ತು. ಟ್ವೆಂಟಿ ಸಿಕ್ಸ್ ಜನ್ವರಿಗೆ ಆವತ್ತು ಫ್ಲಾಗ್ ಅಂಟ್ಸೋಕ್ಕೆ ಎಮ್ ಎಲ್ ಎ ಬಂದಿದ್ದರು. ಆವತ್ತೇ ಸ್ವಲ್ಪ ಇದು ಮಾಡಿದ್ರು ಯಾರ್ಯಾರು. ಇವತ್ತು ನನಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇನ್ಸ್ಪೆಕ್ಟ್ರು ಫೋನ್ ಮಾಡಿ, ಈ ಫ್ಲಾಗ್ ಯಾರು ಹಾಕಿದ್ದಾರೆ ತೆಗಿಬೇಕು, ನನ್ಗೆ ಕರೆಸಿದ್ದು. ಬಂದು ಆಮೇಲೆ ನೋಡಿಬಿಟ್ಟು ತೆಗಿಬಿಡೋಣ ಸರ್ ಅಂದ್ಬಿಟ್ಟು ನ್ಯಾಷನಲ್ ಫ್ಲಾಗ್ ಹಾಕಿದ್ದೀವಿ. ಯಾಕಂದರೆ ನಮ್ಮ ಏರಿಯಾನಲ್ಲಿ ಶಿವಾಜಿನಗರ್ನಲ್ಲಿ ಯಾವತ್ತೂ ಏನು ಡೈಲಿ ಬಿಸ್ನೆಸ್ ಮಾಡ್ಕೊಂಡು ಡೈಲಿ ಜೀವನ ಮಾಡೋರು ಇದ್ದಾರೆ, ಯಾರು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಬೇರೆ ಕಡೆ ಹಾಕಿತ್ತಾರ, ಇಲ್ಲಿ ಆಗಬಾರ್ದು ಅಂದ್ಬಿಟ್ಟು ನಾವು ಬಂದ ತಕ್ಷಣ ಹೇಳಿದ ತಕ್ಷಣ ಇನ್ಸ್ಪೆಕ್ಟ್ರು ಮಾಡಿದ್ದೀವಿ. ಇಲ್ಲಿ ಚರ್ಚ್ ಇದೆ, ಕರ್ನಾಟಕ ಸ್ಟೇಟ್ ದೊಡ್ಡ ಚರ್ಚು, ಮುತಾಲಮ್ಮ ದೇವಸ್ಥಾನ ಇದೆ, shivajinagar ಕಾನ್ಸ್ಟಿಟ್ಯೂನ್ಸಿನಲ್ಲಿ ಸರ್ದಾರ್ಜಿ ಟೆಂಪಲ್ ಇದೆ. ಇಲ್ಲಿ ಯಾವತ್ತು.